Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಹೇಗೆ ಕಾಣಿಸ್ತಿದ್ದೀನಿ ಏನೋ ಗೊತ್ತಿಲ್ಲ. ಸೊ ಸಡನ್ನಾಗಿ ಇದು ಸಂಕ್ರಾಂತಿ ಹಬ್ಬದ ದಿನ ವ್ಲಾಗು. ಇವಾಗ ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಮಲಗಿದ್ದೆ, ಮಲಗಿ ಎದ್ದು ಸಡನ್ನಾಗಿ ವೀಡಿಯೋನ ಮಾಡಬೇಕು ಅಂತ ಅನ್ನಿಸ್ತು. ಅಂದರೆ ವ್ಲಾಗ್ನ ಮಾಡಿಲ್ವಲ್ಲ ಇವತ್ತು, ಹಾಗಾಗಿ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಮತ್ತು ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ, ಓಕೆನಾ? ಸೊ ನಾನು ಬೆಳಗ್ಗೆಯಿಂದ ಏನಕ್ಕೆ ವೀಡಿಯೋನ ಮಾಡಿಲ್ಲ ಅಂತಂದರೆ ಏನೋ ಒಂಥರ ಬೇಜಾರು, ಯಾವುದಕ್ಕೂ ಮೂಡಿಲ್ಲ. ಹಾಗಾಗಿ ಏನಂದರೆ ಈ ಎರಡು ಸಾವಿರದ ಇಪ್ಪತ್ತಾರಕ್ಕಿಂತ ಎರಡು ಸಾವಿರದ ಇಪ್ಪತ್ತೈದನ್ನ ಅಷ್ಟು ನೆನೆಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ ನಾನು. ಏಕೆಂದರೆ ನನ್ನ ಲೈಫಲ್ಲಿ ತುಂಬ ವರ್ಸ್ಟ್ ಇಯರ್ ಅಂದರೆ ಅದೇನೆ ಅಂತ ಹೇಳ್ತೀನಿ. ಸೊ ಏನಕ್ಕೆ ಅಂತಂದರೆ ಎಲ್ಲರ ಮನೇಲೂ ಏನೇನಾದ್ರು ಒಂದೊಂದು ಇದ್ದೇ ಇರುತ್ತಲ್ವ, ಹಾಗೆ ಅಂದರೆ ಎಲ್ಲರ ಲೈಫಲ್ಲಿ ಏನೇನಾದ್ರು ಒಂದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಇದ್ದೇ ಇರುತ್ತೆ ಅಲ್ವಾ. ಅಂದರೆ ಒಂದೊಂದು ವರ್ಷದಲ್ಲಿ ಈ ಥರ ಒಂದೊಂದು ಅಂತ. ಸೊ ನನಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೊ ನಾನು ನ್ಯೂ ಇಯರ್ ದಿನಾನೇ ಈ ಥರ ಹೇಳಬೇಕು ಅಂತ ಅಂದ್ಕೊಂಡೆ. ಬಟ್ ಅವತ್ತು ಯಾಕೋ ಅಂದರೆ ಆ ದಿನ ಹೇಳಿ ಹೇಳಬಾರ್ದು ಅಂತ, ಬೇಡ ಈ ದಿನ ಯಾಕೆ ಹೇಳಬೇಕು ಅದನ್ನು ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ಎರಡು ಸಾವಿರದ ಇಪ್ಪತ್ತಾರು ಇವಾಗ ಬಂದಿದೆ ಅಲ್ವಾ, ಸೊ ನೋಡೋಣ ಈ ಈ ಈ ವರ್ಷ ಹೆಂಗಿರುತ್ತೆ ಏನೋ ಅಂತ. ಸೊ ಏನೇ ಒಂದು ಇವಾಗ ನಾನು ತುಂಬ ಕಲ್ತಿರೋವಂಥದ್ದು ಪಾಠ ಏನಂದರೆ ಎಲ್ಲ ಅಷ್ಟೇ, ಎಲ್ಲ ಯಾವ್ದಾದ್ರು ಒಂದೊಂದು ಟೈಮಲ್ಲಿ ಎಲ್ಲ ಒಂದೊಂದು ಇನ್ಸಿಡೆಂಟ್ ನಡೆದೋಗ್ಬಿಡುತ್ತೆ. ಸೊ ಅದನ್ನೆಲ್ಲ ಎಕ್ಸೆಪ್ಟ್ ಮಾಡ್ಕೋಬೇಕು ಬಂದಂಗೆ ಅನ್ನೋದನ್ನು ಕಲ್ತ್ಬಿಟ್ಟಿದ್ದೀನಿ. ಅದು ಅದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಯಾರನ್ನೂ ನಂಬಾರ್ದು ಗೈಸ್ ಲೈಫಲ್ಲಿ. ಇವಾಗ ಫ್ಯಾಮಿಲಿ, ಅಪ್ಪ ಅಮ್ಮ ಅಕ್ಕ ತಂಗಿ ಇಷ್ಟು ಅಂದರೆ ನಮ್ಮದು ಫ್ಯಾಮಿಲಿ ಸರ್ಕಲ್ ಏನಿರುತ್ತೆ, ಇವಾಗ ಹಸ್ಬೆಂಡ್ ಅಥವಾ ಅತ್ತೆ ಮಾವ ನಮ್ಮ ಪಾಪು, ಸೊ ಈ ಥರ ನಮ್ಮ ಫ್ಯಾಮಿಲಿ ಯಾರಿರುತ್ತೆ ಅಷ್ಟನ್ನು ಬಿಟ್ಟು ಲೈಫಲ್ಲಿ ಇನ್ಯಾರು ಯಾರನ್ನೂ ನಂಬಾರ್ದು, ಓಕೆನಾ? ಏನಂದರೆ ಎಲ್ಲ ಅವ್ರವ್ರ ಕೆಲಸ ಮುಗಿಯೋ ತನಕ ಇರ್ತಾರೆ. ಸೊ ಅದಾದಮೇಲೆ ಅವ್ರ ಕೆಲಸ ಮುಗಿದ್ಮೇಲೆ ಅರ್ಧದಲ್ಲೇ ಕೈ ಕೊಟ್ಟು ಹೋಗ್ತಾರೆ. ಅಂದರೆ ಈ ಥರ ಈ ಥರ ಅನ್ನೋದನ್ನು ಕಲ್ತುಬಿಟ್ಟಿದ್ದೀನಿ ಲೈಫಲ್ಲಿ, ಯಾರನ್ನೂ ನಂಬಾರ್ದು ಅಂತ. ಸೊ ಅದೊಂದು ತುಂಬ ಬೇಗ ಏನಂದರೆ ನೆನಪಾಗ್ಬಿಡುತ್ತೆ. ಇವಾಗ ಒಂದೊಂದು ನೆನೆಸ್ಕೊಂಬಿಟ್ರೆ ಯಪ್ಪ ಯಾರ ಮೇಲೂ ಇನ್ನೂ ನಂಬಿಕೆ ಬರೋಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಓಕೆ ಗೈಸ್, ಸ್ಟಾರ್ಟ್ ಮಾಡೋಣ, ತುಂಬ ಮಾತಾಡೋದು ಬೇಡ. ಇವಾಗ ನಾಲ್ಕೂವರೆ ಆಗಿದೆ. ಇವ ಇವಾಗಿಂದ ಏನೇನು ಮಾಡ್ತೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ನವೀನ್ ಅವರು ಡ್ಯೂಟಿಯಿಂದ ಬರ್ತಾರೆ. ಸೊ ಅವ್ರು ಬಂದಮೇಲೆ ಅಲ್ಲಿ ಶಾಪ್ ಹತ್ರ ಹೋಗ್ತಾರೆ. ಶಾಪ್ ಹತ್ರ ಹೋದ್ಮೇಲೆ ಅವ್ರು ಬರೋದೇನೆ ಹತ್ತು ಗಂಟೆ ಹತ್ತುವರೆ ಇನ್ನು ನನ್ನ ಕೈಗೆ ಸಿಗೋದವರು. ಸೊ ಅವ್ರು ಬಂದಮೇಲೆ ತೋರಿಸ್ತೀನಿ. ಇವಾಗ ಅಟ್ ಪ್ರೆಸೆಂಟ್ ನನ್ನ ಮಗಳು ಏನು ಮಾಡ್ತಾಯಿದ್ದಾಳೆ ಅಂತ ತೋರಿಸ್ತೀನಿ ರೀ. ಆಟ ಸಾಮಾನೆಲ್ಲ ಹೆಂಗೆ ಅರ್ಗಿದ್ದಾಳೆ, ಯಾವ ಥರ ಮಾಡಿದ್ದಾಳೆ ಅಂತ. ನಾನು ನನ್ನ ಮಗಳಿಗೆ ಅಂತ ಹೇಳಿಬಿಟ್ಟು ಒಂದು ಹೊಸ ಲಂಗ ಬ್ಲೌಸ್ನ ತೊಗೊಂಡು ಬಂದಿದ್ದೆ ಊರಿಂದ, ಸಂಕ್ರಾಂತಿ ಹಬ್ಬಕ್ಕೆ ಹಾಕಬೇಕು ಅಂತ. ಅದನ್ನು ಹಾಕಕ್ಕೆ ಹೋದರೆ ಹಾಕಿಸ್ಕೊಳ್ಳಿಲ್ಲ ಗೈಸ್. ಹತ್ಲು ಹತ್ಲು ಅಷ್ಟು ಹತ್ಲು ಆ ಥರ. ಅಂದರೆ ಅವಳಿಗೆ ಈ ಥರ ಟೀ ಶರ್ಟು ಪ್ಯಾಂಟ್ಸೇ ಅವಳಿಗೆ ಕಂಫರ್ಟಬಲ್. ಅದಕ್ಕೆ ಪಾಪು ಹಾಯ್ ಮಾಡಿ. ಇವಾಗ ಎದ್ದು ನಾನು ನನ್ನ ಮಗಳು ಹೊರಗಡೆ ಹೋಗೋಣ ಇವಾಗ. ಬಾ ಆಚೆ ಸ್ವಲ್ಪ ಹೊತ್ತು ಆಟಾಡೋಣ, ಏಳು ಮೇಲೆ ಎದ್ದ. ಹ್ಞೂ ಅದನ್ನೆಲ್ಲ ಅಲ್ಲೊಂದು ಕಡಲೆ ಕಾಳು ಬಿದ್ದು. ಹ್ಞೂ, ಏಳು ಮೇಲೆ ಈಗ ಎದ್ದೇಳಪ್ಪ, ಏಳು ಮೇಲೆ ಹೋಗೋಣ. ಬಾಲ್ ಎತ್ಕೋ, ಇಲ್ಲಿ ಬಾಲ್ ಎತ್ಕೋ, ಈ ಕಡೆ ಈ ಕಡೆ, ಇಲ್ಲಿ ಬಾಲ್ ಎಲ್ಲಿದೆ? ಹ್ಞೂ ಎತ್ಕೋ, ಮೇಲೆ ಏಳು. ಹ್ಞೂ ಹೋಗೋಣ ನಡಿ. ಸೊ ಇವಾಗ ನನ್ನ ಮಗಳನ್ನ ಸ್ವಲ್ಪ ಹೊತ್ತು ಹೊರಗಡೆ ಕರ್ಕೊಂಡೋಗಿ, ಅಂದರೆ ಹೊರಗಡೆ ಅಂದರೆ ಇಲ್ಲೇ ಪ್ಯಾಸೇಜಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಬರ್ತೀನಿ, ಓಕೆನಾ? ಅದು ಬಂದಮೇಲೆ ಸಿಗ್ತೀನಿ ಗೈಸ್. ನೋಡಿ ಹೊರಗಡೆ ಹೋದ್ರೆ ಅವಳು ಹೆಂಗೆ ಆಡ್ತಾಳೆ ಅಂತ. ಬಾ ಹೋಗೋಣ ಹೊರಗಡೆ ಬಾ. ಅದನ್ನು ಬಿಸಾಕು, ಬೇಡ ಅದು ಬಿಸಾಕು. ಹಾಂ ಗುಡ್ ಗರ್ಲ್, ಬಾ ಬಾ ಹೋಗೋಣ ಬಾ. ನಾನು ಹೋಯ್ ಹ್ಞೂ ಬಾ ಬಾ, ಸೈಡಲ್ಲಿ ಬಾ. ಲೈಟ್ ಆಫ್ ಮಾಡಿದೆ, ಬಾ ಇವಾಗ. ನೋಡಿ ಗೈಸ್, ಇಲ್ಲಿ ಎಲ್ಲ ಆಟ ಸಾಮಾನು ಚೆಲ್ಲಾಪಿಲ್ಲಿ ನೋಡಿ. ಹೊರಗಡೆ ಅಂದರೆ ಫುಲ್ ಖುಷಿ ಇವಳಿಗೆ. ನೋಡಿ ಒಂದು ಪಾರ್ಸಲ್ ಬಂದಿದೆ, ಇದೇನು ಅಂತ ಆಮೇಲೆ ತೋರಿಸ್ತೀನಿ. ನಡಿ ಹೋಗೋಣ ಹೊರಗಡೆ, ಹೊರಗಡೆ ಹೋಗೋಣ ನಡಿ. ಹ್ಞೂ ಅಂದರೆ ಒಳಗಡೆನೆ ಮಲಗಿಸಿ ಮಲಗಿಸಿ, ಅಂದರೆ ಬೆಳಗ್ಗೆಯಿಂದ ಒಳಗಡೆನೆ ಇದ್ದು ಇದ್ದು ಬೇಜಾರಾಗುತ್ತಲ್ಲ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಇವಳನ್ನ ಆಟ ಆಡ್ಸಿದ್ರೆ ಸ್ವಲ್ಪ ಫ್ರೀ ಆಡ್ಕೊತಿರ್ತಾಳೆ ಅಂತ. ನಡಿ. ಸಾಂಬಾರಿಲ್ಲ ಏನಿಲ್ಲ, ಏನು ಮಾಡೋದು ಇವತ್ತು ಅಂತ ಗೊತ್ತಿಲ್ಲ. ಲೈಟ್ ಆನ್ ಮಾಡ್ತೆ ನಡಿ. ನೋಡಿ ಗೈಸ್, ಇಲ್ಲಿ ಹೆಂಗೆ ಹೋಗ್ತಾಳೆ. ಒಂದು ಪ್ಯಾಂಟ್ ಮ್ಯಾಕೆ ಕೆಳಗಡಿಕೆ ಆಗೈತಲ್ಲಪ್ಪ, ಇರಪ್ಪ. ಹ್ಞೂ ನೋಡಿ ಇವಾಗ ಹೆಂಗೆ ಆಡ್ತಾಳೆ ಅಂತ. ಗೇಟ್ ಯಾರು ಓಪನ್ ಮಾಡಿರೋದು? ಓ ಗೈಸ್ ನೋಡಿ, ನಮ್ಮ ಮನೆ ಮುಂದೆ ಒಂದು ಹೋಟೆಲ್ ಓಪನ್ ಆಗಿಬಿಟ್ಟಿದೆ ಇವಾಗ. ನೋಡಿ ತಟ್ಟೆ ಇಡ್ಲಿ ಓಪನ್ ಮಾಡಿದ್ದಾರೆ ಇವಾಗ. ಅಲ್ಲಿಗೆ ಏನಕ್ಕೆ ಹೋಗ್ತಿದೀಯಾ? ಅಲ್ಲಿ ಆಟಾಡು. ಓಕೆ ಗೈಸ್, ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ನೋಡಿ ಇಲ್ಲೆಲ್ಲ ಮನೆ, ಯಪ್ಪ, ಇಲ್ಲೇ ಹೋಟೆಲ್ ಓಪನ್ ಆಗ್ತಿದೆ ಇಲ್ಲಿ. ಅಪ್ಪೋ ಏಳು ಮೇಲೆ. ಬೆಳಿಗ್ಗೆ ಸ್ನಾನ ಮಾಡಿ ಕೂದಲು ಕೂಡ ಬಾಚಿಲ್ಲ, ಬಾಚ್ಕೊಬೇಕು ಇವಾಗ, ಮಾಡ್ಕೊಬೇಕು. ನಿಂತ್ಕ, ಮೆಲ್ಲೆ ಮೆಲ್ಲೆ ಓಡಾಡು. ಹ್ಞೂ ಗೇಟ್ ಹತ್ರ ನೋಡಲ್ಲಿ, ಪಪ್ಪ ಬಂತ. ಸರಿ, ಎಲೆ ಅಂಬಿ ಹಿಂಗೆ ಹಿಂಗೆ ಹೋಗ್ತೈತೆ.
ನೋಡಿ ಇಲ್ಲಿ ಕಿಟಕಿ ಕ್ಲೀನ್ ಮಾಡೋರು ಕಾಣಿಸೋದಿಲ್ಲ ಗೈಸ್. ನಾನು ನಿಮ್ಗೊಂದು ಕೋಮ್ ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗಳು ನೋಡಿ, ಇದೊಂಥರ ಇಷ್ಟ ನನಗೆ, ಫೇವ್ರೇಟ್ ಇದು. ಲೇ ಬಾರ ಇಡ್ಬಾದ್ರು ಬಿ ಅದನ್ನ. ಕಸ ಗುಡಿಸ್ತೀಯಾ? ಪೊರ್ಕೆ ಇಟ್ಕೊಂಡಿದ್ದೀಯಲ್ಲ. ಅಯ್ಯೋ ಅದ್ರ ಖುಷಿ ನೋಡಿ ಓಡೋಯ್ತು.
ಅಲ್ಲಿಗೆ ಹೋಗೋಣ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಯ್ಯೋ ಅಯ್ಯೋ.
ಎಲ್ಲಿಗೆ ಹೋಗಿರು ಮಗಳು? ಬಾ.
ನನ್ನ ರಂಗೋಲಿ ಎಲ್ಲ ತುಂಡು ಹೆಂಗೆ ಮಾಡಕ್ಕೆ ಹೊರ ನನ್ನ ಮಗಳು ಮಾಡಿರೋದಂಗೆ.
ಹೆಂಗ್
ಗೈಸ್ ಇಲ್ಲಿ ಬಟ್ಟೆ ಆರಕ್ಕೆ ಎತ್ಕೊಂಡೇ ಇಲ್ಲ. ಇಲ್ಲಿ ನೋಡಿ, ಇಷ್ಟು ಬಟ್ಟೆ ತಗೊಬೇಕು. ಏ ಲೈಟ್ ಹಾಕಿದ್ದು ಕಾಣಿಸೋದಿಲ್ಲ,
ಲೈಟ್ ಹಾಕಿ ಕಾಣಿಸೋ.
ಹಾಕಿ ಸ್ವಲ್ಪ ಪಾರ್ಸಲ್ ಓಪನ್ ಮಾಡ್ತಾ ಇದ್ದೀನಿ ಗೈಸ್. ಇದು ಏನಂದರೆ
ಲೈಟ್ ಹಾಕ್ತಿ.
ನಮ್ಮ ಯಜಮಾನ್ರಿಗೆ ಖುಷಿ ಆಗುವಂಥ ವಿಷಯ ಅಲ್ಲ. ಸಿ ಓಕೆ,
ಇಟ್ರಾಕಿವು ಸ್ನಾನ ಮಾಡಿಲ್ಲಲ್ಲ?
ಮತ್ತೆ ಏನಕ್ಕೆ ಬೆಳಿಗ್ಗೆ ಮಾಡಿದ್ದೀರಲ್ಲ, ಎರಡೆರಡು ಸಲ ಸ್ನಾನ ಮಾಡ್ತಾರ.
ಬೆಳಗ್ಗೆ ಮಾಡಿದ್ನಾ? ಬೆಳಗ್ಗೆ ಮಾಡಿದ್ನಾ?
ಇಲ್ಲಿ ನೋಡು, makeup product guys,
ಏನವು ಅವೆಂಥ brush?
makeup item
ನಮಗೆ ಮಾತ್ರ ಏನು ಕೊಡಬೇಡಿ, ಎಲ್ಲ ನೀವೇ ಮಾಡ್ಕೊಳ್ಳಿ.
ನೋಡಿ.
ಓಕೆ, ಏನು?
ಅಯ್ಯೋ ಇನ್ನೂ ಇಲ್ಲಿ ಏನೇನೋ ಇದ್ದಾವೆ, ಆಮೇಲೆ ತೋರಿಸ್ತೀನಿ ಓಕೆನಾ. ಇದು ನಾನು ಆನ್ಲೈನಲ್ಲಿ ಅಂದರೆ ಇದು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. ಸೊ ತುಂಬ ಇದು ಕಡಿಮೆ ಬಜೆಟಲ್ಲಿ ತುಂಬ ಐಟಮ್ಸ್ ಬಂದಿದೆ.
ಅಲ್ಲೇ ಇರ್ಲಿ, ಅಲ್ಲೇ ಇರಲಿ, ಅಲ್ಲೇ ಇರಲಿ, ಅಲ್ಲೇ ಮಡ್ಗು, ಅಲ್ಲೇ ಮಡ್ಗು, ಇಲ್ಲೇ ಮಡ್ಗು, ಇಲ್ಲೇ ಮಡ್ಗು, ಆಗಲ್ಲ.
ಸೊ ಇವಾಗ ಓಪನ್ ಮಾಡಲ್ಲ, ಕಂಪ್ಲೀಟ್ ತೋರಿಸ್ತೀನಿ ಓಕೆನಾ. ನೋಡಿ ಮೇಕಪ್ ಐಟಮ್ಸ್ ಇದು.
ಏ ತಡಿ, ಇಲ್ಲೇ ಇರಲಿ, ಬಿಡು ಬಿಡು, ಪಕ್ಕ ತೊಳ್ಕೊಬೇಕು ನಾನು.
ನನ್ನ ಮಗಳು ಎಲ್ಲನೂ ಇದು ಮಾಡಿ ಹಾಕ್ಬಿಡ್ತಾಳೆ, ಅದಕ್ಕೆ ಮಲಗಿದಾಗ ಓಪನ್
ಕಳ್ಳ ಕಳ್ಳ.
ಖುಷಿ. ಸೊ ಇವಾಗ ಕಾಫಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾಫಿ ಅಲ್ಲ ಗೈಸ್, ಸಾರಿ, ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಯ್ಯೋ ಸ್ಪೂನ್ ನೋಡಿ, ನಾನು ಇದನ್ನು ನೀವು ಕೇಳ್ತಾ ಇರ್ತೀರಾ ಏನಕ್ಕೆ ಪ್ರಾಡಕ್ಟ್ಗಳೇ ತೋರಿಸಲ್ಲ, ವೀಡಿಯೋ ಹಾಕಲ್ಲ ಅಂತ. ಸೊ ಕೆಲವೊಂದು ಮರ್ತೋಗ್ಬಿಡ್ತೀನಿ ನೋಡಿ. ಈ ಬಾಕ್ಸು, ಈ ಸೆಟ್ ಕೂಡ ನಾನು ಮೀಶೋದಲ್ಲೇ ತೊಗೊಂಡಿದ್ದು, ಆಲ್ಮೋಸ್ಟ್ ಮೀಶೋದಲ್ಲೇ ತೊಗೊಂಡಿದ್ದು.
ಟವಲ್ ತರಬ, ಟವಲ.
ಸೊ ಇದ್ರದ್ದು ಇದು ಮತ್ತು ದೊಡ್ಡ ಒಂದು ಕೆ ಜಿದು ಬರುತ್ತೆ, ಅವು ಸಿಕ್ಸ್ ಪೀಸ್ ಇದೆ, ಇವು ಸಿಕ್ಸ್ ಪೀಸ್ ಇದೆ. ಸೊ ನಾನು ಆವಾಗಲೇ ಮನೆಗೆ ಬಂದಾಗ ತೊಗೊಂಡೆ.
Thank you ನನ್ನ ಮಗಳು, ಸೂಪರ್ ನನ್ನ ಮಗಳು, ಸೂಪರ್ ನನ್ನ ಮಗಳು.
ತನ್ ತಂದ್ಕೊಟ್ಲಾ ಅದ ಟವಲ್ ಅಂದರೆ
ಈಗ ಯಾವ ಸಿಕ್ಕಿತೆ ಅದನ್ನ ತಂದು ತಾನೇ ವರ್ಷಗಳಕ್ಕೆ.
ಒಡಕ್ ತಂದ್ಲಾ
ಹ್ಞೂ, ಇದಲ್ವಾ?
ನೋಡಿ ಗೈಸ್, ಅವ್ರ ಮಗಳು ಅವ್ರ ಅಪ್ಪಂಗೆ ಟವಲ್ ತಂದು ಕೊಡ್ತಿದ್ದಾಳೆ.
ನಡಿ, ಬೇರೆ ತಗೊಳ್ಳಿ.
ಅರ್ಥ ಆಯ್ತಾ ಧ್ರುವಿ ನಿಂಗೆ ಹೇಳಿದ್ದು?
ನಡಿ ನಡಿ.
ಏನೇ ಅರ್ಥ ಆಯ್ತಾ ನಿಂಗೆ ಹೇಳಿದ್ದು ಟವಲ್ ಅಂತ? ಸೊ ಏ ನನ್ನ ಮಗಳು ಇನ್ನೊಂದು ಏನಂದರೆ ಹೇಳಿದ್ದ ಬೇಗ ಕ್ಯಾಚ್ ಮಾಡ್ಕೊ ಮಾಡ್ಕೋತಾಳೆ, ಅಂದರೆ ಕೇಳ್ತಾಳೆ, ಹೇಳಿದ್ದನ್ನ ಅರ್ಥ ಮಾಡ್ಕೋತಾಳೆ. ಅಂದರೆ ಇವಾಗ ಏನಾದರೂ ತಗೋಬಾ ಅಂದ್ರೆ ತರೋದು, ಮತ್ತು ನಾನು ಏನಾದರೂ ಇಡು ಆ ಪ್ಲೇಸಲ್ಲಿ ಇಡು ಅಂದ್ರೆ ಇಡೋದು, ಇದು ಇದನ್ನೆಲ್ಲ ಮಾಡ್ತಾ ಇರ್ತಾಳೆ. ಸೊ ನಾನು ಅನ್ಕೋತಿರ್ತೀನಿ ಅವಾಗ ನಾವು ಎಲ್ಲ ಇಷ್ಟೊಂದು ಫಾಸ್ಟ್ ಇರಲಿಲ್ಲ ಅಂತ, ಡಬಲ್ ಫಾಸ್ಟ್ ಇವಾಗ ಮಕ್ಕಳು ಅಂತ. ಆ್ಯಕ್ಚುಲಿ ಇವಾಗ ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಲೈಟಾಗಿ ಬೇಳೆ ಸಾಂಬಾರು ಮತ್ತು ಬಜ್ಜಿ ರೈಸ್ ಮಾಡೋಣ ಅಂತ.
ಹಾಯ್ ಹಾಯ್ ಧ್ರುವಿತಾ.
ಬನ್ನಿ ಗೈಸ್, ಟೀ ಕುಡ್ಬಿಟ್ಟು ಆಮೇಲೆ ಏನಂದರೆ ತೋರಿಸ್ತೀನಿ ಒಂದು ನಿಮಿಷ.
ಇವತ್ತು ಸ್ನಾನ ಮಾಡ್ದೆ ಅಲ್ವಾ? ಬೇರೆ ಬಟ್ಟೆ
ಬೇರೆದು ಅಲ್ಲೇ ನೋಡಿ, ಸಬ್ಬಕ್ಕಿ ಕಾಣಿಸ್ತಿದೆಯಾ?
ಬೇರೆ
ಸಬ್ಬಕ್ಕಿ ನಾನು ನೆನೆ ಹಾಕಿದ್ದೆ ಪಾಯಸ ಮಾಡೋಣ ಅಂತ. ಸೊ ಇದನ್ನು ಮಾಡಬೇಕು, ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ, ಬಟ್ ಬೆಳಗ್ಗೆ ಮಾಡಲಿಲ್ಲ, ಟೈಮ್ ಆಯಿತು ಅಂತ ಅಂದ್ಕೊಂಡು ಮಾಡಲಿಲ್ಲ. ಮಾಡಬೇಕು ಗೈಸ್. ನಾನು ನೋಡಿ ನಮ್ಮ ಊರ ಕಡೆ ಇದು ಏನು ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಸೊ ಅದನ್ನು ಟೆನ್ ರುಪಿಗೆ ಇಷ್ಟೇ ಇಷ್ಟು ಕೊಡ್ತಾರೆ. ಅಂದರೆ ನಮ್ಮ ಊರ ಸೈಡು. ಇಲ್ಲಿ ನೋಡಿ ಬೆಂಗಳೂರಲ್ಲಿ ಜಸ್ಟು ಟ್ವೆ ಇದರಲ್ಲೂ ಸ್ವಲ್ಪ ಯೂಸ್ ಮಾಡಿದ್ದೀನಿ, ಇನ್ನೂ ಇಷ್ಟಿದೆ. ಟ್ವೆಂಟಿ ಟ್ವೆಂಟಿ ರುಪೀಸ್ಗೆ ಇಷ್ಟು ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಸ್ಲ್ಯಾಬ್ ಮೇಲೆ ಸ್ವಲ್ಪ ಸ್ಪೇಸ್ ಎಲ್ಲ ಚಿಕ್ಕ ಇರೋದ್ರಿಂದ ಸ್ಟ್ಯಾಂಡ್ಗಳನ್ನ ಇಟ್ಟು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ತಕ್ಕ ಮಟ್ಟಿಗೆ. ನನಗೆ ಏನಂದರೆ ವಾಲಿಗೆಲ್ಲ ತುಂಬ ಜಾತ್ರೆ ಥರ ಎಲ್ಲ ಮಾಡೋದಕ್ಕೆ ಇಷ್ಟ ಆಗಲ್ಲ. ಏನಕ್ಕೆ ಅಂತಂದರೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇವಾಗ ಟೈಲ್ಸ್ ನಾವೇನಾದರೂ ಒಗ್ಗರಣೆ ಹಾಕಿದ್ರೆ ಇಲ್ಲೆಲ್ಲ ಹಾರ್ತಾ ಇರುತ್ತೆ, ಗಲೀಜಾಗ್ತಾ ಇರುತ್ತೆ. ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಏನೂ ಮಾಡ್ಕೊಂಡಿಲ್ಲ. ಆಗ ಹಾಲು ತಂದವ್ರೆ ಪಾಯಸ ಮಾಡಿ ನೋಡಿ ಸಿಂಪಲ್ಲಾಗಿ. ಹ್ಞೂ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಆ ಕೊತ್ತಂಬರಿ ಸೊಪ್ಪು ಎಲ್ಲನೂ ಒಟ್ಟಿಗೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಹೆಸರು ಕಾಳು ಮತ್ತು ಇದು ಬೇಳೆ ಎರಡೂ ಮಿಕ್ಸಲ್ಲಿ ಹಾಕಿದ್ದೀನಿ. ಸಾಂಬಾರು ಚೆನ್ನಾಗಿ ಬರುತ್ತೆ ಮಿಕ್ಸಲ್ಲಿ ಹಾಕಿದ್ರೆ ಅಂತ. ಸೊ ಇದನ್ನೆಲ್ಲ ಇವಾಗ ಈ ಮೂರೂ ಒಟ್ಟಿಗೆ ಹಾಕ್ಬಿಟ್ಟು ವಿಷಲ್ ಹೊಡೆಸ್ಕೊತೀನಿ. ಸೊ ಸಿಂಪಲ್ಲಾಗಿ ಮಾಡ್ತೀನಿ, ಓಕೆನಾ? ತೋರಿಸ್ತೀನಿ.
ನೀ ಪಾಯಸ ಮಾಡ್ತೀಯ ಅನ್ಕೊಂಡಲ್ಲ ನೀನು.
ಆಮೇಲೆ ಮಾಡ್ತೀನಿ, ಇಷ್ಟು ಬೇಗ ಯಾಕೆ?
ಆಮೇಲೆ ಯಾವಾಗ
ಓ ಏನು ಖುಷಿ ಇಷ್ಟೊಂದು. ನನ್ನ ಮಗಳು ನೋಡಿ ಗೈಸ್, ಹೆಂಗೆ ನೆಗಾಡ್ತಿದ್ದಾಳೆ. ಸ್ವಲ್ಪ ಎಣ್ಣೆ ಹಾಕ್ತೀನಿ ಇದಕ್ಕೆ,
ಅಮ್ಮ ಏನು ಮಾಡ್ತಾಳೆ?
ಆಯಿಲ್ ಹಾಕಿ
ಅಮ್ಮ ಏನು ಮಾಡ್ತಾಳೆ ನೋಡಲ್ಲ.
ಆಮೇಲೆ ಸ್ವಲ್ಪ ಜೀರಿಗೆ,
ಅಲ್ಲಲ್ಲ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಆಮೇಲೆ ಇನ್ನೇನು ಮಗಳು ಚಿನ್ನಿ, ಸ್ವಲ್ಪ ಸಾಲ್ಟ್, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಮಸಾಲೆ.
ಸ್ವಲ್ಪ ಸಾಲ್ಟ್ ಹಾಕಿ, ನೆಕ್ಸ್ಟ್ ಇದಾದಮೇಲೆ ಸ್ವಲ್ಪ ಅರಿಶಿನದ ಪುಡಿ.
ಅಮ್ಮ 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 ಎಲ್ಲಿಗಮ್ಮ?
ಏನಪ್ಪ
ಕಾಪಿ ಕೊಡಮ್ಮ.
ಸುಮ್ಮನಿರೋ, ಇಲ್ಲಿ ವೀಡಿಯೋ ಮಾಡ್ತಿದ್ದೀನಿ ತಾನೇ.
ವಿಡಿಯೋ ಮಾಡ್ತದೆ ಅಮ್ಮ, ಬೈತದೆ ಚಮ್ಮ, ಬೈತದೆ ಅಮ್ಮ, ಬೈತದೆ ಬೈತದೆ ಚಮ್ಮ.
ಈ ಥರ ಚಿಕ್ಕದು ಪಿಂಗಾಣಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ.
ಇಲ್ಲ ಆಟ ಆಡೋ ಬೇಡ, ಇಲ್ಲ ಆಟ ಆಡೋ ಮಗಳು.
ಸೊ ಇವಾಗ ನೀರು ಹಾಕ್ತೀನಿ,
ಆಟ ಹಾಂ ಸಾಕು. ಆಟ ಆಡು. ಓಡಿ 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 ಓಡಿ
ಜಾಸ್ತಿ ನೀರು ಹಾಕ್ಕೊಳ್ಳಲ್ಲ. ಏನಕ್ಕೆ ಅಂತಂದರೆ ಮೇಲೆಲ್ಲ ಉಪ್ಪಿಡುತ್ತಲ್ಲ, ಸ್ಟವ್ ಎಲ್ಲ ಗಲೀಜಾಗ್ಬಿಡುತ್ತೆ ಅಂತ ಜಾಸ್ತಿ ಹಾಕಲ್ಲ, ಸ್ವಲ್ಪ ಒಂದು ಲಿಮಿಟಲ್ಲಿ ನೀರು ಹಾಕ್ತೀನಿ. ಸ್ವಲ್ಪ ಇವಾಗ ಇದನ್ನು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಂಡು
ಮುಚ್ಬೇಕು ಮಗಳು. ಎಲ್ಲಿ ಬಿದ್ದಿಲ್ಲ ತೋರ್ಸು, ಎಲ್ಲಿ ಹೊಡಿತು ತೋರ್ಸು.
ಒಂದೆರಡು ವಿಷಲ್ ಹೊಡೆಸ್ಕೊಳ್ಳೋಣ, ಒಂದೆರಡು ಇಲ್ಲ ಮೂರು.
ಬಿದ್ದಾಯ್ತು, ತಗೊಂಡು ಆಟ ಆಡು.
ಇವಾಗ ಇದು ವಿಷಲ್ ಬರಲಿ. ಅಷ್ಟರಲ್ಲಿ ಏನಪ್ಪ ನೋಡಿ ಅವಳು ಆಟ ಆಡೋದೆ, ಮನೆಯೆಲ್ಲ ಹರ್ಗಿಟ್ಟಿರ್ತಾಳೆ.
ಎರಡು ಮೂರು ನಾಲ್ಕು. ಸುಮ್ಮನೆ ಇರೋ, ಮುಟ್ಬೇಡ. ಹೆಂಗತ್ತದ ಹೆಂಗ ಹೆಂಗತ್ತದ ಹೆಂಗೆ ಹೆಂಗೆ
ನನ್ನ ಮಗಳಿಗೆ ಬನಾನ ಅಂದರೆ ಫೇವ್ರೆಟ್ ಗೈಸ್. ಏನು ಬ್ಲಾಕ್ ಆಗ್ಬಿಟ್ಟೈತೆ ಹಿಂಗೆ? ತಗೋ ಪಾಪು, ಒಂದು ನಿಮಿಷ. ಸೊ ಇದು ವಿಷಲ್ ಬರೋ ಅಷ್ಟರಲ್ಲಿ ಈ ಕಡೆ ಹಾಲು ಕಾಸ್ಕೊಳ್ಳೋಣ. ಅಯ್ಯೋ ಏನಂದರೆ ಇದು ಗ್ರೀನ್ ಕಲರ್ ಪ್ಯಾಕ್ ಬರುತ್ತಲ್ಲ ನೋಡಿ, ಅದು ಗಟ್ಟಿ ಇರುತ್ತೆ ಹಾಲು. ಇದು ನೋಡಿ, ಇದು ಆರೆಂಜ್ ಬರುತ್ತಲ್ಲ, ಸಖತ್ತು ತೆಳ್ಳವಾಗಿರುತ್ತೆ ಹಾಲು. ಎಲ್ಲ ಪಾಪು ನಿಮಿಷ. ಹಾಲು ಕಾಯಿಸ್ಕೊಳ್ತೀನಿ ಗೈಸ್. ಅಷ್ಟೆಲ್ಲ ಅದು ವಿಷಲ್ ಬರೋ ಅಷ್ಟು ಎಲ್ಲ. ಅಯ್ಯೋ ಎತ್ ನೋಡಿ ಇಲ್ಲಿ, ನೋಡಿ ಇಲ್ಲಿ ಹೆಂಗೆ ಮಾಡ್ತಾಳೆ.
ಸ್ವಲ್ಪ ಇದು ಸಾಂಬಾರ್ ಪೌಡರ್. ಮುಟ್ಬೇಡ, ಸುಟ್ಟಾದು.
ಹಾಯ್.
ನೋಡಿ, ಇದೇ ಬಾಕ್ಸ್, ಇದೊಂದು ಒಂದು ಕೆ ಜಿ ಬಾಕ್ಸ್ ಇದು. ಏನಪ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳಿ.
ಹೆಂಗ ಅಮ್ಮ ಹೆಂಗೆ ಮಾಡ್ತೈತೆ ನೋಡಿ.
ಖಾರ ಎಷ್ಟು ಬೇಕೋ ಅಷ್ಟು. ಅದಾದಮೇಲೆ ಸ್ವಲ್ಪ ಧನಿಯಾ ಪುಡಿ.
ತಡಿ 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 ತಡಿ.
ಸುಮ್ಮನೆ ಪಾಪು. ಇವಾಗ ನೀಟಾಗಿ ಮಿಕ್ಸ್ ಮಾಡುವ. ಕೆಲವ್ರು ಗಟ್ಟಿ ಇಷ್ಟಪಡ್ತಾರೆ, ಅದಕ್ಕೆ ಹಿಂಗಿದ್ರೆ ಸಾಕಲ್ವ?
ಬೇಡ, ಅಷ್ಟೊಂದು ಗಟ್ಟಿ ಬೇಡ, ಗಟ್ಟಿ ಆದ್ರೆ ಚೆನ್ನಾಗಿ.
ಗಟ್ಟಿ ಮಾಡಲ್ಲ ನಾನು ಹೇಳ್ತಾ ಇರೋದು. ಸೊ ಅದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದು ರೆಡಿ ಗೈಸ್. ಬೇಳೆ ಸಾಂಬಾರು ಕಟ್ ಮಾಡು. ಲೆಂತಾಗಿ.
ನೀರು.
ಸೊ ಗೈಸ್, ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಶಾಪ್ ಹತ್ರ ಬಂದೆ. ಸೊ ಹೋಗಿ ಒಂದು ಟೆನ್ ತರ್ಟಿ ಆಗುತ್ತೆ ಎಲ್ಲ ಕ್ಲೋಸ್ ಮಾಡಿ ಹೋಗೋ ಅಷ್ಟರಲ್ಲಿ. ಸೊ ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಕೆನಾ? ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Good night, take care, bye bye.